ಈ ಪ್ರಕರಣ ಕೋರ್ಟ್ ಮೆಟ್ಲಿಗೆ ಹೋಯ್ತು ಅನ್ನೋದೇ ತುಂಬಾ ನಮಗೆ ಬೇಜಾರಿನ ಸಂಗತಿ. ಯಾಕಂದ್ರೆ ವಿಷ್ಣು ಸರ್ ಎಂತ ದೊಡ್ಡ ಲೆಜೆಂಡ್ರಿ ಅಂದ್ರೆ, ನಾವು ಮಣ್ಣಾಗ್ ಹೋದ್ರೂ ಅವ್ರ ನೆನಪು ಮಣ್ಣಾಗಲ್ಲ. ಇವತ್ತು ಅವ್ರನ್ನ ಮಣ್ಣು ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ, ಇಷ್ಟೊಂದು ಗೊಂದಲಗಳು, ಇಷ್ಟು ವರ್ಷಗಳು. ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಒಬ್ಬ ಮೇರು ಕಲಾವಿದನ್ಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಇಷ್ಟೊಂದು ಗೊಂದಲ ಅವಶ್ಯಕತೆ ಇರಲಿಲ್ಲ ಅಂತ ನನ್ಗನ್ಸುತ್ತೆ. Vishnu sir doesn't deserve this. ಅವ್ರನ್ನ ತುಂಬಾ ಪ್ರೀತಿಯಿಂದ ನಾವು ನೆನ್ಸ್ಕೊಳ್ಬೇಕಾಗಿತ್ತು. ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗ್ಬೇಕು. It's an emotional bonding ಅದು ಒಂದು ಜಾಗ ಅನ್ನೋದು. ಹಾಗೆ ಅಲ್ವಾ, ನಾವು ದೊಡ್ಡ ದೊಡ್ಡ ಕಲಾವಿದರ ಜಾಗಕ್ಕೆ ಹೋಗ್ತೀವಿ, ಆ ದಿನ ಅವ್ರಿಗೆ ನಮ್ಮ ನಮನಗಳನ್ನ ತಿಳಿಸ್ತೀವಿ. ಆ ಥರದೊಂದು ಜಾಗನೇ ಬೇಕು ಅಂತ ಏನಿಲ್ಲ. ನಮ್ಮ ಹೃದಯದಲ್ಲಿ ತುಂಬಾ ದೊಡ್ಡ ಜಾಗ ಕೊಟ್ಟಿದೀವಿ ವಿಷ್ಣು ಸರ್ಗೆ. ಅದ್ ಯಾರು ಕಿತ್ಕೊಳ್ಳೋಕ್ ಸಾಧ್ಯ ಇಲ್ಲ, ಅದ್ ಯಾರು ಮಣ್ಣು ಮಾಡಕ್ ಸಾಧ್ಯ ಇಲ್ಲ, ಅದ್ ಯಾರು ನೆಲಸಮ ಮಾಡಕ್ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದ್ದಾರೆ. ಆದ್ರೆ ಈ ತರ ವಿಚಾರ ನಿಜಕ್ಕೂ ಒಂಥರ ಆಗ್ಬಾರ್ದಾಗಿತ್ತು ಅನ್ನೋ ನೋವು, ದುಃಖ ನಮ್ಮೆಲ್ಲರಿಗೂ ಇದೆ.
ಸಾಕಷ್ಟು ವರ್ಷದಿಂದ ಈ ತರ ಗೊಂದಲ ನಡೀತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ ಚಿತ್ರರಂಗದವರು ಅನ್ನೋದು
ಅದೇ ಈ ವಿಚಾರ ಯಾಕೆತ್ತಲ್ಲ, ನಾವೇನ್ ಮಾಡಕ್ಕಾಗತ್ತೆ? ಕೋರ್ಟಲ್ಲಿ ಹೋಗಿರೋದ್ರಿಂದ ವಿಷ್ಣು ಸರ್ ಅವರ ಕಾಲವಾದ ದಿನನೇ ಈ ತರದ್ದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಅನ್ನಂಗಿದ್ರೆ, ನಮ್ ಹೃದಯದಲ್ಲಿ ಜಾಗ ಕೊಟ್ಟರು ಒಬ್ಬ ಕಲಾವಿದನ್ಗೆ ನಮ್ ಮನೇಲಿ ಒಂದ್ ಜಾಗ ಕೊಡಲ್ವಾ, ನಮ್ ಜಮೀನಲ್ಲಿ ಜಾಗ ಕೊಡಲ್ವಾ, ನಮ್ ಜಾಗದಲ್ಲಿ ಜಾಗ ಕೊಡಲ್ವಾ? ಖಂಡಿತ ಕೊಡ್ತಿದ್ವಿ. ಆದ್ರೆ ಇಷ್ಟು ಗೊಂದಲ ಆಗುತ್ತೆ ಅಂತ ಯಾರಿಗ್ ಗೊತ್ತಿತ್ತು? ಆ ಜಾಗದಲ್ಲಿ ಗೊಂದಲ ಇದೆ ಅಂತಾನೆ ಗೊತ್ತಿರ್ಲಿಲ್ವಲ್ಲ. ಈ ಗೊಂದಲಗಳಿದ್ದಿದ್ರೆ ನಾವು ಅಭಿಮಾನಿಗಳು ನಾವ್ ಯಾವತ್ತೂ ರೆಡಿ ಇದೀವ್ರಿ. ನನ್ಗೂ ಒಂದ್ ಜಮೀನ್ ಇದೆ, ಒಂದ್ ಪುಟ್ಟ ಜಾಗ ಇದೆ. ಖಂಡಿತವಾಗ್ಲೂ ನಾನು ಅವ್ರನ್ನ ನನ್ ದೇವ್ರ ಮನೇಲಿ ಹೆಂಗ್ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದ್ ಜಾಗ ಕೊಡ್ತೀವಿ ಒಂದ್ ಫೋಟೋದಲ್ಲಿ. ಅಂತಂದ್ರೆ ನಮ್ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಇರ್ಲಿಲ್ಲ, ಖಂಡಿತ ಕೊಡ್ತಿದ್ವಿ. ದುರ್ವಿಧಿ ಇದು, ಗೊತ್ತಿರ್ಲಿಲ್ಲ ನಮ್ಗಷ್ಟೇ. ಆ ಜಾಗ ಒಂದು ಈ ತರದೊಂದು ಕಥೆ ಆಗತ್ತೆ, ಈ ತರದೊಂದು ಲಿಟಿಗೇಷನ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ವಲ್ಲ.
ಪ್ರತಿಯೊಬ್ಬ ಅಭಿಮಾನಿಯ ಎಲ್ಲ ಆಶಾ ಇದನ್ನ ಹೀಗೆ ಇರೋದು. ಬಟ್ ಜೊತೆಗೆ ಏನಂದ್ರೆ ಧೀಮಂತ ನಾಯಕನಿಗೆ ಈ ತರ ಒಂದು ದುರಂತ ಅಂತ ಏನು?
ಖಂಡಿತವಾಗ್ಲೂ ಹೌದು. ನಾನೇ ಹೇಳ್ತೀನಿಲ್ಲ, ಕಲಾವಿದ್ರು ಮಾತ್ರ ಅಲ್ಲ, ನೀವೆಲ್ಲರೂ ವಿಷ್ಣು ಸರ್ ಅಭಿಮಾನಿಗಳು ಅಲ್ವೇನೋ, ಮಾಧ್ಯಮದವರು ಅಲ್ವಾ? ಏನ್ ಮಾಡಕ್ಕಾಯ್ತು? ಗೊಂದಲನ ಹೇಗ್ ಬಗೆಹರ್ಸಕ್ಕಾಯ್ತು? ನಿಮ್ಗಾದ್ರೂ ಕೇಳ್ತಿದ್ದೀನಿ ನಾನು. ಆಗಲ್ಲ ಅಲ್ವಾ? ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವ್ ಯಾರು ಏನು ಮಾಡಕ್ ಆಗದೆ ಇರೋ ಪರಿಸ್ಥಿತಿಲಿ ಇದೀವಿ. ಅವತ್ತೇ ಕೇಳಿದಿದ್ರೆ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಜಾಗ ಇತ್ತು.
ಮೇಡಮ್, ಈ ಅಭಿಮಾನಿಗಳಿಗೆ ಮತ್ತೆ ಫ್ಯಾಮಿಲಿ ವಿಷ್ಣು ಸರ್ ಫ್ಯಾಮಿಲಿ ಒಂದು ತಿಕ್ಕಾಟ, ಆ ತಿಕ್ಕಾಟದಿಂದ ಎಲ್ಲ ಆಗ್ತಾ ಇದೆ ಅಂತ ಒಂದು.
ಅದ್ ನನಗ್ ಗೊತ್ತಿಲ್ಲ. ಲೈಕ್ ನಾನೊಬ್ಬ ಅಭಿಮಾನಿಯಾಗಿ ಮಾತ್ರ ಮಾತಾಡಬಲ್ಲೆ. ಮೊದ್ಲೇ ಗೊತ್ತಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತಿತ್ತು ಏನೋ. ಮೊದ್ಲಿಂದಾನೇ ಇದು ಆ ಜಾಗದಲ್ಲಿ ಇಷ್ಟೊಂದು ಗೊಂದಲ ಇದ್ದಿದ್ರೆ ಅವ್ರ ಕುಟುಂಬದವರು ಒಪ್ಕೊಂತಾ ಇರ್ಲಿಲ್ಲ. ಯಾರಿಗ್ ಗೊತ್ತಿತ್ತು ಅನ್ಸುತ್ತೆ, ಗೊತ್ತಿದ್ದು ಮಾಡಿರೋದು ಅಂತ ನನ್ಗೇನು ಅನ್ನಿಸ್ತಾ ಇಲ್ಲ. I don't know. ನಾನು ಅದ್ರ ಬಗ್ಗೆ ಹೇಳೋದಕ್ಕೆ ಹೆಚ್ಚು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಯಾಕಂದ್ರೆ ಈಗ 75 ವರ್ಷ ಆಗ್ತಿದೆ ಅವ್ರ ಜನ್ಮ ದಿನಾಚರಣೆ. ಆ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಎಲ್ಲರೂ ಒಂದು ಅಭಿಮಾನಿಗಳು ಸೇರ್ಕೊಂಡು ಜೋರಾಗಿ ಪ್ಲಾನ್ ಆಗಿತ್ತು. ಆದ್ರೆ ಈಗ ಏನಾಗಿದೆ ಅಂತಂದ್ರೆ ಬೇಡ ಅಂತ ಫ್ಯಾಮಿಲಿಯವರು ಕೂಡ ಬೇಡ ಮಾಡೋದು ಅವ್ರು ತಿಕ್ಕಾಟ ಶುರು ಮಾಡಿದ್ರು ಅಭಿಮಾನಿಗಳು.
ಮತ್ತೆ ಫ್ಯಾಮಿಲಿ.
ಆ ಪ್ರಶ್ನೆ ಬಗ್ಗೆ ಉತ್ತರಿಸೋದಕ್ಕೆ ನನಗೆ ಅಷ್ಟು ವಿಚಾರಗಳು ಗೊತ್ತಿಲ್ಲ. ಬಟ್ ವಿಷ್ಣು ಸರ್ ಅವರ ಜನ್ಮದಿನವನ್ನ ನಮ್ ಜನ್ಮ ಇರೋವರೆಗೂ ನಾವು ಆಚರಿಸ್ತೀವಿ ವಿಷ್ಣು ಸರ್ ಅವ್ರನ್ನ. ಅದೊಂದ್ ಜಾಗಕ್ಕೆ ಹೋಗಿ ನಾವು ಅವ್ರಿಗೆ ನಮನ ಸಲ್ಲಿಸಿದ್ರೆ ಮಾತ್ರ ನಮ್ಗೆ ಅವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ, ಅವ್ರು ನಮ್ಮ ಹೃದಯದಲ್ಲಿ ಯಾವತ್ತೂ ಇರ್ತಾರೆ.
ಮೇಡಮ್, ನಿಮ್ಗೆ ತುಂಬಾ ಸ್ಪೆಷಲ್ ಮೇಡಮ್, ಸೆಪ್ಟೆಂಬರ್ 18.
ಹೌದು, ಖಂಡಿತ ಸರ್.
ನೀವು ಅವ್ರ ಜೊತೆಗೆ ಆಕ್ಟ್ ಮಾಡಿದೀರಾ.
ಅದಕ್ಕೆ ನಾನು ಅಲ್ಲಲ್ಲ, ಒಂದೇ ಜನ್ಮದಿನವನ್ನ ನಾವಿಬ್ರು ಶೇರ್ ಮಾಡ್ಕೊಳ್ತೀವಿ. ನನಗೆ ವೀರಪ್ಪ ನಾಯಕ ಸಿನಿಮಾದಲ್ಲಿ ನಾವಿಬ್ರು ಒಂದೇ ಕೇಕ್ನ ಕಟ್ ಮಾಡಿದ್ವಿ. ವಿಷ್ಣು ಸರ್ ಅವ್ರು ಹೇಳಿದ್ರು ಅವತ್ತು ಕೇಕ್ನ ಕಟ್ ಮಾಡುವಾಗ, ನಂದು ಬರ್ತಡೇನು ಅವತ್ತೇ ಅನ್ನೋದು ವಿಷ್ಣು ಸರ್ಗೆ ಅವತ್ತೇ ಗೊತ್ತಾಗಿದ್ದು. ನಾನು ಅವರ ತುಂಬಾ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ. ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ರೆ ನಾನು ವಿಷ್ಣು ಅಭಿಮಾನಿಗಳ ಗ್ಯಾಂಗ್ನ ಲೀಡರ್ ನಾನು. ಸೊ ಅವ್ರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದ್ರು, ನೋ ನೋ ನೋ, ನನಗ್ ಕೇಕ್ ಅಂತ ತರಬೇಡಿ, ಶ್ರುತಿ ಅವ್ರಿಗೆ ಕೇಕ್ ತಗೊಂಡ್ ಬನ್ನಿ, ಆ ಕೇಕ್ನ ನಾನ್ ಕಟ್ ಮಾಡ್ತೀನಿ ಅಂತ. ಸೊ ಅಂತ ಒಂದು ತುಂಬಾ ದೊಡ್ಡ ದೊಡ್ಡ ನೆನಪನ್ನ ಕೊಟ್ಟು ಹೋಗಿದ್ದಾರೆ. ಕೇವಲ ಅವ್ರ ಜೊತೆ ಆಕ್ಟ್ ಮಾಡಿರೋ ಕಲಾವಿದರಿಗಲ್ಲ, ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ತರದ ದೊಡ್ಡ ದೊಡ್ಡನ್ನ ನೆನಪನ್ನ ಬಿಟ್ಟು ಹೋಗಿರುವಂತ ಮೇರು ಕಲಾವಿದ ಅವರು.
ಅವ್ರ ಆತ್ಮಕ್ಕೆ ನೆಮ್ಮದಿನೇ ಇಲ್ಲ ಅಂದ್ರೆ ಅವ್ರ ಅಭಿಮಾನಿಗಳು ಕಣ್ಣೀರ್ ಹಾಕ್ತಾ ಇದ್ರು ಮ್ಯಾಮ್.
ಇಲ್ಲಮ್ಮ, ಹಾಗ ಅನ್ಕೊಳ್ಳೋದ್ ಬೇಡ. ನಾವು ತುಂಬಾ ಪ್ರೀತಿಸ್ತೀವಿ ಅವ್ರನ್ನ, ಆರಾಧಿಸ್ತೀವಿ, ಇವತ್ತಿಗೂ ಪೂಜಿಸ್ತೀವಿ. ಅದ್ರಲ್ಲಿ ಕಿಂಚಿತ್ತು ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ. ಜಾಗದ್ದು ಗೊಂದಲ ಆಯ್ತು ಅನ್ನೋ ನೋವು ಎಲ್ಲಾರ್ಗೂ ಇದೆ. ಆದ್ರೆ ಅವ್ರನ್ನ ಪ್ರೀತಿಸೋದಾಗ್ಲಿ ಅವ್ರನ್ನ ನೆನ್ಪಿಸ್ಕೊಳ್ಳೋದ್ರಾಗ್ಲಿ ಅಭಿಮಾನಿಗಳಲ್ಲಿ ಕಿಂಚಿತ್ತು ಕೂಡ ಕಡಿಮೆ ಆಗಿಲ್ಲ, ಆಗೋದೂ ಇಲ್ಲ.
ಮುಂದಿನ ದಿನದಲ್ಲಿ ಏನಾದ್ರು ಅಭಿಮಾನಿಗಳ ಹೋರಾಟ ಕೇಳಿದ್ರು, ಅದಕ್ಕೇನಾದ್ರು ಸಪೋರ್ಟ್ ಕೇಳಿದ್ರು ನೀವು?
ಹೋರಾಟದಿಂದ ಸರಿ ಹೋಗೋದ್ರಿಂದ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋಣ.
ಅಂದ್ರೆ ಕೆಲವು ಚರ್ಚೆ ನಡೀತಾ ಇದೆ,
ಕೋರ್ಟಲ್ಲಿ ಇರೋದ್ರಿಂದ ಏನ್ ಮಾಡೋಣ ಹೇಳಿ?
ಅಂದ್ರೆ ಅಲ್ಲಿ ಅಸ್ಥಿನ ಕೊಟ್ರೆ ನಾವು ಮೆಟ್ರೋ ಸ್ಟುಡಿಯೋಗೆ ಅಥವಾ ಮನಿ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಕುಟುಂಬದವರು ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಸಾಥ್ ಕೊಡ್ತೀವಿ. ಅಥವಾ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋದ್ರಿಂದನೇ ಇದೊಂದು ಮುಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲು ನಿಮ್ಮ ಮಾಧ್ಯಮದವ್ರು ಹೇಳಿ ಇಂಥದ್ದೊಂದು ದಿನ ಫಿಕ್ಸ್ ಮಾಡಿ ಬರ್ತೀವಿ ನಾವೆಲ್ಲ.